ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ಎಲ್ಲ ವಿಧದಲ್ಲಿ ನಮಗೆ ಮನುಷ್ಯರ ಜೀವನದಲ್ಲಿ ಯಾವ್ಯಾವ ಥರ ತೊಂದರೆಗಳು ಬರುತ್ತೋ ಅದಕ್ಕೆಲ್ಲ ಪರಿಹಾರದಂಥ ಒಂದು ನಿಮಗೆ ಮಂತ್ರ ತಿಳಿಸ್ತಾ ಇದ್ದೀನಿ. ಇದರ ಮಂತ್ರನೇ ಇದು ಭೂಲೋಕದ ಕಾಮಧೇನು ಅನ್ನೋ ಅಂಥ ಒಂದು ಸರ್ವಸಿದ್ಧಿ ಇದು ಮಂತ್ರ ಯಂತ್ರ ಎರಡೂ ಇದೆ. ಇದು ಶಿವ ಶಿವ ಶಂಕರ ಪಾರ್ವತಿ ದೇವಿಗೆ ಹೇಳಿರೋಂಥ ಒಂದು ಮಂತ್ರ ಇದು. ಪಾರ್ವತಿ ದೇವಿ ಇದನ್ನು ಅದನ್ನು ಹಾಲನೆ ಮಾಡಿ ಇದನ್ನು ಅವರು ಸಿದ್ಧಿ ಮಾಡಿದ್ದಾರೆ. ಮನ ಮಾನವ ಕುಲಕ್ಕೆ ಯಾವ್ಯಾವ ರೀತಿಯಲ್ಲಿ ಅವರಿಗೆ ಕಷ್ಟಗಳು ದೂರ ಆಗಬೇಕು ಅನ್ನೋದಕ್ಕೆ, ಮನುಷ್ಯನ ಜೀವನದಲ್ಲಿ ಯಾವ್ಯಾವ ರೀತಿಯಾದಂಥ ತೊಂದರೆ ತೊಡಕುಗಳನ್ನ ದೂರ ಮಾಡಬೇಕು ಅನ್ನೋದಕ್ಕಾಗಿ ಶಂಕರ ಪರಮಾತ್ಮರು ಅಂದರೆ ಶಿವ ಪಾರ್ವತಿ ದೇವಿ, ಪಾರ್ವತಿ ದೇವಿಗೆ ಶಿವನು ಹೇಳಿರೋಂಥ ಒಂದು ತಂತ್ರ ಇದು. ಮಂತ್ರ, ತಂತ್ರ ಅಲ್ಲ, ಮಂತ್ರ ಯಂತ್ರ. ಇದನ್ನು ಈ ರೀತಿಯಾಗಿ ಮಾಡಿರೋಂಥ ಇದನ್ನು ಮಾಡಿ ಧರಿಸಿರೋಂಥವ್ರಿಗೆಲ್ಲ ಭಾಳ ಅನುಕೂಲ ಆಗಿದೆ. ಇದರಿಂದನೂ ಬಹಳ ಮಹಿಮಾ ಉಳ್ಳ ಒಂದು ಯಂತ್ರ ಮಂತ್ರ. ಇದಕ್ಕೆ ನೀವು ಯಾರು ಕೇಳ್ತಿದ್ದೀರಾ ಅಂದರೆ, ಕೆಲವರು ಕೇಳಿದ್ರಿ ನಿಲ್ಲಕ್ಕೆ ನೆಲೆ ಇಲ್ಲ, ಕುಳಕ್ಕೆ ಮನೆ ಇಲ್ಲ, ದುಡಿಯೋಕ್ಕೆ ಕೆಲಸ ಇಲ್ಲ, ತಿನ್ನೋಕ್ಕೆ ಊಟ ಇಲ್ಲ ಅಂತ ಕೇಳ್ತಿದ್ದೀರಾ. ಅವ್ರಿಗೋಸ್ಕರ ಇದೊಂದು ಯಂತ್ರನ ನಿಮಗೆ ತುಂಬ ದಿವಸದಿಂದ ಹುಡುಕಿ ಇಂಥವ್ರಿಗೆ ಯಾವ ರೀತಿಯಾದಂಥ ಒಂದು ಯಂತ್ರ ಕೊಡಬೇಕು ಅನ್ನೋದಕ್ಕಾಗಿ ಈ ದಿವಸ ನಿಮಗೆ ಮನುಷ್ಯರಾದಂಥವ್ರಿಗೆ ಯಾವ್ಯಾವ ರೀತಿಯ ಕಷ್ಟಗಳು, ಕಾರ್ಪಣ್ಯಗಳು, ದರಿದ್ರಗಳು, ನವಗ್ರಹ ಕಾಟ, ಗ್ರಹ ಕಾಟ, ಮನುಷ್ಯರ ದ್ವೇಷತನ ಮತ್ತು ದರಿದ್ರ ನಮ್ಮನ್ನು ತಾಂಡವನ್ನ ಆಡ್ತಾ ಇರೋದು, ಅದಕ್ಕೆಲ್ಲ ಪರಿಹಾರದ ಇದು ಒಂದು ಯಂತ್ರ. ಇದು ಈ ರೀತಿಯಾದಂಥ ಯಂತ್ರನ ನೀವು ಧರಿಸೋದ್ರಿಂದ ನಿಮ್ಮಲ್ಲಿರುವಂಥ ದೋಷಗಳು ಎಷ್ಟೋ ಪರ ಕಮ್ಮಿ ಆಗುತ್ತೆ. ಇದರಿಂದ ನಿಮಗೆ ಮುಂದೆ ಒಂದು ದಾರಿ ಬೆಳಕು ಕಾಣುತ್ತೆ. ದಾರಿ ಬೆಳಕು ಕಂಡಾಗ ನೀವು ಒಂದು ಈ ದಾರಿನಲ್ಲಿ ಹೋಗಿ ದುಡಿಯೋದಕ್ಕೆ ಪ್ರಯತ್ನ ಮಾಡ್ತೀರಾ. ಕೆಲಸ ಇಲ್ಲ, ಮನೆ ಇಲ್ಲ ಅಂತೀರ, ಇದಕ್ಕೊಂದು ಮಾರ್ಗ ಸಿಗುತ್ತೆ. ಇದನ್ನು ನಂಬಿಕೆ ಇಟ್ಟು ಇದಕ್ಕೆ ದುಡ್ಡು ಕೊಡೋಂಗಿಲ್ಲ, ಕಾಸು ಕೊಡೋಂಗಿಲ್ಲ, ಬರೀ ಒಂದು ಯಂತ್ರ ತೊಗೊಂಡು ಬನ್ನಿ. ಶ್ರದ್ಧಾ ಭಕ್ತಿಗಳಿಂದ ಇದನ್ನು ಪೂಜೆ ಮಾಡಿ. ಪೂಜೆ ಮಾಡುವಾಗ ಇದನ್ನು ಬರಿಬೇಕಾಗಿರೋದು, ಇದನ್ನು ನೀವು ಬೆಳಗ್ಗೆ ಇದನ್ನು ಗೋಳಿ ಗೋಧೂಳಿ ಅಂದರೆ ಅಲ್ಲ, ಇದನ್ನು ಗೋಧೂಳಿ ಸಮಯದಲ್ಲೆಲ್ಲ ನೀವು ಮಾಡಬೇಕಾಗಿರೋದು ಬೆಳಗ್ಗೆ ನೀವು ಬ್ರಹ್ಮಿ ಮುಹೂರ್ತದಲ್ಲಿ ಇದನ್ನು ಮಾಡಬೇಕು. ಗೋಧೂಳಿ ಸಮಯದಲ್ಲಿಯೂ ಕೂಡ ಮಂತ್ರ ಜಪ ಮಾಡಬೇಕು. ಬ್ರಹ್ಮಿ ಮುಹೂರ್ತದಲ್ಲಿ ಇದನ್ನು ಜಪ, ಇದನ್ನು ಯಂತ್ರ ಬರಿಬೇಕು. ನೀವು ಇದು ಬರಿಬೇಕಾಗಿರೋ ಸಮಯ ಬ ಗುರುವಾರ, ಭಾನುವಾರ, ಮಂಗಳ, ಇದು ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣಗಳಲ್ಲಿ ಬರಿಬೇಕು. ಆವಾಗ ಇದು ನಿಮಗೆ ಕೆಲಸ ಆಗುತ್ತೆ. ಗುರುವಾರ ಅಮಾವಾಸ್ಯೆ ಭಾನುವಾರ ಬರೆದ್ರೆ ಕೆಲಸ ಆಗುತ್ತೆ, ಬೇರೆ ವಾರಗಳಲ್ಲಿ ಇದು ಕೆಲಸ ಆಗೋದಿಲ್ಲ. ಇದು ಅಂಥ ಒಂದು ಅದ್ಭುತವಾದಂಥ ಯಂತ್ರ. ಇದು ಇದನ್ನು ವರ್ಣಿಸಿದ್ದಾರೆ ಅಂದರೆ ಅಂಥ ರೀತಿಯಲ್ಲಿ ವರ್ಣಿಸಿದ್ದಾರೆ. ಇದನ್ನು ಇದನ್ನ ಚಿ ಶ್ರೇಷ್ಠ ಚಿಂತಾರತ್ನವೆಂದು ಅಂತ ಇದಕ್ಕೆ ಹೆಸರಿದೆ. ಅಂಥ ಒಂದು ಪವರ್ಫುಲ್ ಆದಂಥ ಯಂತ್ರ ಇದು. ನವಗ್ರಹಗಳ ಮಹಾ ಇದು ನವಗ್ರಹಗಳನ್ನ ಶಾಂತಿ ಪಡಿಸೋದಕ್ಕೆ, ನಮ್ಮ ದರಿದ್ರನ ದೂರ ಮಾಡೋದಕ್ಕೆ, ಇದನ್ನು ನಮ್ಮ ಕಷ್ಟಗಳೆಲ್ಲ ರಕ್ಷಣೆ ಮಾಡೋದಕ್ಕೆ ನಮಗೆ ಇದರಿಂದ ನಮಗೆ ಭಾಳ ಅನುಕೂಲ ಆಗುತ್ತೆ. ಇದರಿಂದ ಜನರಿಂದ ನಮಗೆ ಯಂತ್ರ ಬರೋ ಬರೆಯೋದ್ರಿಂದ ನಮಗೆ ಜನಗಳು ಕೂಡ ನಮಗೆ ರಕ್ಷಣೆ ಆಗ್ತಾರೆ. ಜನರಿಂದನೂ ಕೂಡ ನಮಗೆ ರಕ್ಷಾ ರ ದಾರಿ ತೋರಿಸ್ತಾರೆ. ಯಾಕೆಂದರೆ ಮನುಷ್ಯರು ಮನುಷ್ಯರಿಂದನೇ ನಮಗೆ ದಾರಿ ಮಾರ್ಗ ಬರಬೇಕು. ಎಲ್ಲೋ ಒಂದು ದಾರಿ ನಮಗೆ ಸಿಕ್ಕಿದೆ ಬನ್ನಿ ಅಂತ ಹೇಳಿ ಕರ್ಕೊಂಡೋಗ್ತಾರೆ. ನಿಮಗೆ ಅವರೇ ದೇವರಾಗಿ ದೇವ್ರ ರೂಪದಲ್ಲಿ ಬರ್ತಾರೆ, ಬಂದು ನಿಮ್ಮನಿಗೆ ದಾರಿ ತೋರಿಸ್ತಾರೆ. ಇದನ್ನು ನೀವು ಈ ರೀತಿಯಾಗಿ ಬರಿಬೇಕು, ಯಂತ್ರನ ಬರಿಬೇಕು, ಯಂತ್ರನ ಭಾಳ ಹುಷಾರಾಗಿ ಬರಿಬೇಕು. ಇದನ್ನು ಒಂದು ತಾಮ್ರದ ರೇಖೆಯಲ್ಲಿ ನೀವು ತಗಡಿನಲ್ಲಿ ಈ ಯಂತ್ರನ ನೀವು ಬರೆದು ಯಾವ ಮ ನೀವು ಯಾವ ರೀತಿಯಲ್ಲಿ ಶುದ್ಧಿ ಮಾಡಬೇಕು. ಶುದ್ಧಿ ಹೇಳಿದ್ದೀನಲ್ಲ, ಅದನ್ನು ಶುದ್ಧಿ ಮಾಡಬೇಕು. ಶುದ್ಧಿ ಅಂದರೆ ಅದನ್ನು ಹಾಲಲ್ಲಿ ಹಾಕಬೇಕು, ನೀರಲ್ಲಿ ತೊಳಿಬೇಕು, ಅರಿಶಿನ ನೀರಲ್ಲಿ ಹಾಕಬೇಕು. ಅರಿಶಿನ ನೀರಲ್ಲಿ ಹಾಕ್ಬಿಟ್ಟು ಅದಾದ ನಂತರ ನಿಂಬೆಹಣ್ಣು ರಸದಲ್ಲಿ ಚೆನ್ನಾಗಿ ಅದನ್ನಲ್ಲಿ ಇರೋಂಥ ಕೊಳೆಯೆಲ್ಲ ಹೋಗೋಂಗೆ ಐದು ನಿಮಿಷ ಹತ್ತು ನಿಮಿಷ ನೆನೆಯೋಕೆ ಇಡಬೇಕು. ಆದ ನಂತರ ಅದನ್ನು ಕ್ಲೀನಾಗಿ ತೊಳೆದುಬಿಟ್ಟು ಕ್ಲೀನಾಗಿ ಆದ ನಂತರ ಪನ್ನೀರಲ್ಲಿ ಹಾಕ್ಬಿಟ್ಟು ಒಂದು ಐದು ನಿಮಿಷ ಅದನ್ನು ತಗೊಂಡು ಬಟ್ಟೆನಲ್ಲಿ ಒರೆಸ್ಬಿಟ್ಟು ಈ ಯಂತ್ರಗಳನ್ನ ಬರಿಬೇಕು. ಈ ಮಂತ್ರಗಳನ್ನ ಬೀಜಾಕ್ಷರಗಳನ್ನ ಬರಿಬೇಕು. ಬೀಜಾಕ್ಷರಗಳು ಬರೆದ ನಂತರ ನೀವು ಈ ಯಂತ್ರವನ್ನು ನೀವು ಯಥಾ ಯಥಾಶಕ್ತಿಯಾಗಿ ನೀವು ಪೂಜಿಸಬೇಕು. ಪೂಜೆ ಮಾಡಿ ಇದಕ್ಕೆ ಮಂತ್ರನ ನೀವು ನೂರ ಎಂಟು ಸತಿ ಹೇಳ್ಕೋಬೇಕು. ನೂರ ಎಂಟು ಆದಮೇಲೆ ದಿನನಿತ್ಯ ನೀವು ಏಳು ಸತಿ ಇದನ್ನು ಮನ್ ಮಂತ್ರನ ಜಪ ಮಾಡ್ತಿರಬೇಕು. ದಿನಾನು ನೀವು ಏಳು ಸತಿ ಬಿಡದೆ ಏಳು ಸತಿ ಜಪ ಮಾಡ್ತಾ ಇರಬೇಕು. ಬೆ ಜಪ ಮಾಡೋದ್ರಿಂದ ನಿಮಗೆ ದಿನೇ ದಿನೇ ಆ ಮಂತ್ರಶಕ್ತಿ, ಈ ಕ ಯಂತ್ರ ನಿಮ್ಗೆ ಎರಡು ಕೆಲಸ ಮಾಡೋಕ್ಕೆ ಶುರುವಾಗುತ್ತೆ. ಇದನ್ನು ಭದ್ರಪ ನೀವು ಇದನ್ನು ಬೆಳ್ಳಿ ಯಂತ್ರದಲ್ಲಿ ಹಾಕೋಬೇಕು. ಆದರೆ ಬೆಳ್ಳಿ ಕಷ್ಟ ಇಂತ ಇಷ್ಟೊಂದು ಕಷ್ಟ ಇದೆ ಅಂತನ್ನೋರು ಬೆಳ್ಳಿ ರೇಖೆಗೆ ಹೋಗ್ಬೇ ಬೆಳ್ಳಿ ತಗಡಲ್ಲಿ ಬೆಳ್ಳಿ ರೇಖೆನಲ್ಲಿ ಬರಿಬೇಕು ಅಂದ್ರೂ ಅದೇ ಒಂದು ಮೂರು ನಾಲ್ಕು ಐದು ಸಾವಿರ ರೂಪಾಯಿ ಆಗೋಗುತ್ತೆ. ಅದರಿಂದ ಅದು ಇಲ್ಲ, ತಾಮ್ರದ ತಗಡೆ ತಗೊಳ್ಳಿ, ದೇವರು ಎಷ್ಟು ಕೊಡ್ತಾರೆ ನಮಗೆ ಅಷ್ಟೇ ಸಾಕು ಅಂದ್ಬಿಟ್ಟು ಒಂದು ತಾಮ್ರ ತಾಮ್ರದ ತಗಡನ್ನು ತಗೊಂಡು ಅದನ್ನು ಬರೆದುಬಿಟ್ಟು ನೀವು ಬರೆದು ಅದಕ್ಕೆ ಪೂಜೆ ಪುನಸ್ಕಾರ ನೈವೇದ್ಯ ಧೂಪ ದೀಪ ನೈವೇದ್ಯ ಎಲ್ಲಗಳನ್ನು ಮಾಡಿ ಅದನ್ನು ನೀವು ಯಂತ್ರಕ್ಕೆ ಹಾಕಬೇಕು. ಯಂತ್ರ ಒಂದು ಅದನ್ನು ಯಂತ್ರ ಮಾಡಿಬಿಟ್ಟು ಅದನ್ನು ನೀವು ಬಾಡಬೇಕು. ಯಂತ್ರದಲ್ಲಿ ಹಾಕಿ ಅದನ್ನು ಒಂದು ಕೆಂಪು ದಾರನ ಸುತ್ತಿ ಹಾಕಿ ಕಟ್ಟಿಬಿಟ್ಟು ನೀವು ಕೊರಳು ಕಟ್ಕೋಬೇಕು. ಯಾಕೆ ಅಂದರೆ ಸೊಂಟ ಕಟ್ಕೋಬಾರ್ದು ಇದನ್ನ. ಸೊಂಟ ಕೈಯಲ್ಲಿ ಇಲ್ಲಾಂದರೆ ಕೊರಳಲ್ಲಿ ಎರಡು ಸತಿನೇ ಇರಬೇಕಿದು. ಸೊಂಟದಲ್ಲೆಲ್ಲ ಕಟ್ಕೋಬಾರ್ದು ಇದನ್ನ. ಇದನ್ನು ನೀವು ಕಟ್ಕೋಬೇಕು. ಈ ಯಂತ್ರನ ಈ ರೀತಿಯಾಗಿ ಮಾಡಬೇಕು. ಮತ್ತು ಇದಕ್ಕೆ ಏನು ರೂಲ್ಸ್ ಇದೆ ಅಂದರೆ, ಸತ್ತವ್ರ ಮನೆಗೆ ಹೋಗಬಾರ್ದು, ಬಾಣತಿಯರ ಮನೆಗೆ ಹೋಗಬಾರ್ದು, ಮತ್ತು ಋತುಮತಿ ಆದವ್ರ ಮನೆಗೆ ಹೋಗಬಾರ್ದು, ಮತ್ತು ಅವರು ನಿಮ್ಮ ಮನೆಗೆ ಬರ್ಕೂಡ್ದು. ಮತ್ತು ಗ್ರಹಣದ ಕಾಲದಲ್ಲಿ ಯಂತ್ರನ ಬಿಚ್ಚಿಟ್ಬಿಡಬೇಕು. ಯಾರೇ ಆಗಲಿ ಯಂತ್ರಗಳನ್ನ ಗ್ರಹಣ ಕಾಲದಲ್ಲಿ ಬಿಚ್ಚಿ ಇಟ್ಬಿಟ್ಟು ಗ್ರಹಣ ಎಲ್ಲ ಹೋದ ನಂತರ ನಾವು ಶುಚಿಭೂತರಾಗಿ ಮತ್ತು ಅದನ್ನು ಯಂತ್ರನ ತೆಗೆದು ಮತ್ತೆ ಅದನ್ನು ಶುದ್ಧಿ ಶುದ್ಧಿ ಮಾಡಿ ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಂತ್ರ ಹೇಳಿ, ಪ್ರಾಣ ಪ್ರತಿಷ್ಠೆ ಆದ ನಂತರ ಮತ್ತೆ ಈ ಮಂತ್ರನ ನೀವು ಒಂದು ಏಳು ಸತಿ ಹೇಳಿಕೊಂಡು ನೀವು ಮತ್ತೆ ಅದು ಧರಿಸೋದ್ರಿಂದ ಮತ್ತೆ ಅದಕ್ಕೆ ಪುನರ್ ಚೈತನ್ಯ ಬರುತ್ತೆ. ನೀವು ಈ ರೀತಿಯಾಗಿ ಮಾಡಿಕೊಂಡು ಧರಿಸೋದ್ರಿಂದ ನಿಮ್ಮ ಸರ್ವ ಕಷ್ಟಗಳೆಲ್ಲ ದೂರವಾಗ್ತವೆ. ಜನ ವಶೀಕರಣ ಆಗುತ್ತೆ, ಜನ ಆಕರ್ಷಣ, ಧನ ವಶೀಕರಣ, ಗ್ರಹ ಬಾಧೆಗಳಿಂದ ನಿಮಗೆ ಬಿಡುಗಡೆ, ದ ನವಗ್ರಹಗಳೆಲ್ಲ ಶಾಂತವಾಗ್ತಾರೆ. ಮತ್ತು ನಮಗೆ ಬಾಲಗ್ರಹ ದೋಷ ನಿವಾರಣೆ ಆಗುತ್ತೆ. ಆದಿ ಬೀದಿನಲ್ಲಿ ಹಾಕಿರೋ ಮಾಟ ಮಂತ್ರಗಳು ದೂರ ಆಗ್ತವೆ, ಜನದೃಷ್ಟಿ ದೂರ ಆಗುತ್ತೆ. ಮತ್ತು ಇನ್ನೂ ಹಲವಾರು ದೋಷಗಳು ನಮ್ಮಲ್ಲಿ ಬರುವಂಥದ್ದನ್ನೆಲ್ಲ ದೇ ಆ ಆ ಯಂತ್ರ ಪ್ರಭಾವದಿಂದ ಎಲ್ಲ ದೂರ ಆಗುತ್ತೆ. ನೀವು ಇದನ್ನು ಎಷ್ಟು ಶ್ರದ್ಧಾಭಕ್ತಿಗಳಿಂದ ಪೂಜೆ ಮಾಡ್ತೀರೋ ಅಷ್ಟು ಶ್ರದ್ಧಾಭಕ್ತಿ ನಿಮಗೆ ಇಂದ ಆ ಶಕ್ತಿ ನಿಮಗೆ ಕೈಗೂಡುತ್ತೆ. ಇದನ್ನು ಪೂರ್ಣ ನಂಬಿಕೆ ಇಟ್ಟು ಪೂಜೆ ಮಾಡಿ ಯಂತ್ರ ಧರಿಸ್ರಿ. ಇದರಿಂದ ನಿಮಗೆ ಭಾಳ ವಿಶೇಷವಾಗಿ ನಿಮಗೆ ಕಾರ್ಯಸಿದ್ಧಿ ಆಗುತ್ತೆ. ಇದನ್ನು ಇದನ್ನು ಸ ಬರೆಯುವಾಗ ಯಂತ್ರನ ಶುದ್ಧಿವಾಗಿರಬೇಕು, ಭಾಳ ಮಡಿಯಾದಂಥ ವಸ್ತ್ರ ಧರಿಸ್ಬೇಕು, ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ಶಿವನಾಮನ ಸ್ಮರಣೆ ಮಾಡಿ ಶಿವನ ಧ್ಯಾನಿಸಿ ಅದನ್ನು ನೀವು ನೀವು ಯಂತ್ರನ ಗು ದೇವ್ರನ್ನ, ಗುರು ಹಿರಿಯರನ್ನ, ಮಾತೃ ಪಿತೃರನ್ನ ಇವ್ರನ್ನೆಲ್ಲ ಸ್ಮರಣೆ ಮಾಡಬೇಕು. ನೀವು ಧರಿಸುವಾಗ ಇವ್ರನ್ನೆಲ್ಲ ಧರಿಸಿ ಧರಿಸಿ ಅವ್ರನ್ನೆಲ್ಲ ಸ್ಮರಣೆ ಮಾಡಿ ನೀವು ಇದನ್ನು ಧರಿಸೋದ್ರಿಂದ ನಿಮಗೆ ಭಾಳ ಅದ್ಭುತವಾದಂಥ ಫಲ ಆಗುತ್ತೆ. ಇದನ್ನು ನಂಬಿಕೆ ಇಟ್ಟು ಮಾಡಿ. ನಿಮಗೆ ಗ್ರಹ ಕಾಟ ಇದ್ರೂ ಕೂಡ ದೂರ ಆಗುತ್ತೆ. ಚಿಂತೆ, ಮನಸ್ಸಿನಲ್ಲಿ ಚಿಂತೆ ಮೂಡ್ತಾ ಇರುತ್ತೆ, ಯಾವಾಗೂ ಚಿಂತೆ, ನಮ್ಮ ಜೀವನ ಹಿಂಗಾಗೋಯ್ತಲ್ಲ ಅಂತ ಚಿಂತೆ ಆಗುತ್ತೆ. ಮಾನಭಂಗ ಮಾಡ್ತಾ ಇರ್ತಾರೆ ನಿಮ್ಮನ್ನು. ಮಾನಭಂಗ ಅಂದರೆ ನಿಮ್ಮನ್ನು ದೂಷಣೆ ಮಾಡೋದು, ಅವಮಾನ ಮಾಡೋದು, ಅಯ್ಯೋ ಇವರು ದರಿದ್ರದವರು, ಇವರು ನೀಚರು, ಏನೇನೋ ಕೆಟ್ಟದಾಗಿ ನಿಮ್ಮನ್ನು ಮಾನಭಂಗ ಮಾಡೋದು, ಕೆಟ್ಟ ಕೆಟ್ಟ ಅಪವಾದ ನಿಮ್ಮ ಮೇಲೆ ಹೊರಿಸೋದು, ಮತ್ತು ನಿಮಗೆ ರೋಗ ರುಜಿನ, ಮತ್ತು ರೋಗದಿಂದ ಪೀಡೆ, ಜನ ಜನರಿಂದ ರೋ ದರಿದ್ರ ಇವೆಲ್ಲ ನಿಮಗೆ ನಿಮಗೆ ದೂರ ಆಗುತ್ತೆ.
ಜನ ವಿರೋಧ, ದರಿದ್ರತ್ವ ಮೊದಲಾದ ದುಷ್ಟ ಪರಿಮ ಪರಿಣಾಮಗಳೆಲ್ಲ ನಾಶವಾಗಿ ನಿಮಗೆ ಆನಂದ ಉಂಟಾಗುತ್ತೆ. ಇದರಿಂದ ಲಾಭನೂ, ಆರೋಗ್ಯವು, ಮನಸ್ಸಿಗೆ ಸಹ ನೆಮ್ಮದಿಯು, ಎಲ್ಲ ಕೆಲಸಗಳನ್ನು ಕೂಡ ಅನುಕೂಲತೆ ಉಂಟಾಗುತ್ತೆ. ಇದು ನಿಮ್ಮ ಇಷ್ಟಾರ್ಥ ಫಲದಾಯಕವಾದ ಈ ಯಂತ್ರ ಮಂತ್ರ. ಇದರಿಂದ ನಿಮಗೆ ಕಷ್ಟ ನಿಮ್ಮ ನಿಮ್ಮ ಜೀವನಗಳಿಂದ ನಿಮಗೆ ದೂರ ಆಗಿ ಕಲ್ಯಾಣ ಕಲ್ಯಾಣವನ್ನು ಮಾಡುವಂಥ ಗಜ್ಜಿ ಲೋಕ ಕಲ್ಯಾಣ ಮಾಡುವಂಥ ಒಬ್ಬ ವ್ಯಕ್ತಿ ಆಗ್ತೀರ. ನಿಮಗೆ ಎಲ್ಲ ದೋಷಗಳು ನಿವಾರಣೆ ಆಗಿ ನಿಮಗೆ ಜನ ಮನ್ನಣೆ, ಧನ ಧನ ಕಾರ್ಯ, ಧನ ಅಭಿವೃದ್ಧಿ ಆಗೋದು, ಜನಗಳಿಂದ ಹೊಗಳಿಕೆ ಎಲ್ಲ ನಿಮಗೆ ಒಂದೊಂದಾಗಿ ನೀವು ಕಳ್ಕೊಂಡಿರೋದೆಲ್ಲ ನಿಮ್ಮಲ್ಲಿ ಬರೋದಕ್ಕೆ ಸಾಧ್ಯವಾಗುತ್ತೆ. ಮತ್ತು ನಿಮಗೆ ದಾರಿ ಮಾರ್ಗ ಕಾಣುತ್ತೆ. ನಿಮಗೆ ಯಾವುದು ಕಾಣೋಕ್ಕಾಗದು, ಕುಂತ್ಕೊಂಡು ಕುತ್ಕೊಳ್ಳೋಕ್ಕೂ ನೆಲೆ ಇಲ್ಲ, ಮಲ್ಗೋಕ್ಕೆ ಜಾಗ ಇಲ್ಲ, ಉಣ್ಣೋಕೆ ಊಟ ಇಲ್ಲ, ಉಡೋಕೆ ಬಟ್ಟೆ ಇಲ್ಲ, ಮಾಡೋಕ್ಕೆ ಕೆಲಸ ಇಲ್ಲ ಅಂತ ಕೇಳೋರಿಗೆಲ್ಲ ಇಂಥದ್ದು ಯಾರಿಗೋ ಒಂದು ಉದಾಹರಣೆ ನಾನು ಒಂದು ನಿಮಗೆ ಒಂದು ತಂತ್ರ ಕೊಟ್ಟಿದ್ದೀನಿ, ಮಂತ್ರ, ಒಂದು ಯಂತ್ರ. ಇದರಿಂದ ನಿಮ್ಮ ಸಕಲ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಮ ಹೇಳ್ತಾ ಇದ್ದೀನಿ. ನೀವು ಇದನ್ನು ನಂಬಿಕೆ ಇಟ್ಟು ಮಾಡಿಕೊಂಡು ನಿಮ್ಮ ಜೀವನನ ಉದ್ಧಾರ ಮಾಡ್ಕೊಳ್ಳಿ. ನೀವು ಎಷ್ಟು ಜನ ಇದೇ ಥರ ಬಳಲ್ತಿದ್ದೀರೋ ಅಂಥವರೆಲ್ಲ ಯಂತ್ರನ ತಿಳ್ಕೊಳ್ಳಿ. ನಿಮ್ಮಂಥವ್ರ ಕಷ್ಟನ ಒಬ್ರಿಗೊಬ್ರು ಹೇಳ್ಕೊಂಡು ಅವ್ರ ಕಷ್ಟ ಪರಿಹಾರ ಮಾಡ್ಕೊಳ್ಳಿ. ಬರೀ ಒಂದು ನೂರು ರೂಪಾಯಿನಲ್ಲಿ ಖರ್ಚಾಗುತ್ತೇನೋ, ನೂರು ರೂಪಾಯಿ ಬೇಡ, ಒಂದು ಐವತ್ತು ರೂಪಾಯಿ ಇದ್ದರೆ ಸಾಕು. ನಿಮ್ಮ ಕಷ್ಟ ಬದಲಾಗೋ ಕಾಲ ಬಂತು ಅಂದರೆ ಬರೀ ಏನೂ ಇಲ್ಲದೆ ಒಂದು ನಾ ಒಂದು ಒಂದು ರೂಪಾಯಿ ಎಲ್ಲ ಐವತ್ತು ಪೈಸದಲ್ಲಿ ಪರಿಹಾರ ಆಗೋ ಕಾಲ ಬಂದ್ಬಿಡುತ್ತೆ. ಇನ್ನೂ ಪರಿಹಾರ ಆಗಲಿಲ್ಲ ಅಂದರೆ ನೀವು ಲಕ್ಷಾಂತರ ರೂಪಾಯಿ ತಗೊಂಡೋಗಿ ಸುರಿದ್ರೂ ನಿಮಗೆ ಪರಿಹಾರ ಆಗೋದಿಲ್ಲ. ಅದಕ್ಕೆ ಇವಾಗ ನಿಮಗೆ ಪರಿಹಾರ ಆಗೋ ಕಾಲ ಬಂದಿದೆ ಅಂತ ತಿಳ್ಕೊಂಡು ಯಂತ್ರನ ಮಾಡಿಕೊಂಡು ಧರಿಸ್ಕೊಳ್ಳಿ. ಶ್ರದ್ಧಾ ಭಕ್ತಿಯಿಂದ ನಿಮ್ಮ ಕಾರ್ಯಗಳೆಲ್ಲ ಜಯವಾಗಿ ನಿಮಗೆ ಮಾ ಉದ್ಯೋಗ ನಿಮಗೆ ಲಭ್ಯವಾಗುತ್ತೆ. ಮಾಡೋ ಕೆಲಸಗಳಲ್ಲಿ ಯಶಸ್ವಿ ಆಗ್ತೀರಾ. ಎಲ್ಲ ಕಡೆಯಿಂದಲೂ ನಿಮಗೆ ಗೌರವ ಲಭ್ಯವಾಗುತ್ತೆ. ಗ್ರಹಗಳು ನಿಮಗೆ ಶಾಂತವಾಗ್ತಾರೆ. ಕ್ರೂರ ಗ್ರಹಗಳೇ ನಮಗೆ ಈ ಕಷ್ಟ ಕೊಡೋದು. ಆ ಗ್ರಹಗಳು ಶಾಂತವಾದಾಗ ನಮಗೆ ಎಲ್ಲ ರೀತಿಯಲ್ಲಿ ಕೂಡ ನಾವು ನಾವು ಚೆನ್ನಾಗೇ ಬದುಕ್ಬೋದು, ದಾರಿ ಸಿಗುತ್ತೆ. ಅದರಿಂದ ನಿಮಗೆ ನಾನು ಇಂಥದ್ದೊಂದು ನಿಮಗೇ ಆಗಿ ನಾನು ಇದು ಸಿದ್ಧಿ ಮಾಡಿ ಇಂಥ ಕಷ್ಟಪಡೋರಿಗೆ ಇವ್ರಿಗೆ ಯಾವ ರೀತಿ ಕೊಡೋದು ಅಂತ ಒಂದು ವಾರದಿಂದ ಯೋಚನೆ ಮಾಡಿ ಈ ದಿವಸ ನಿಮ್ಗೆ ಇದನ್ನು ತಿಳಿಸ್ತಿದ್ದೀನಿ. ಕಷ್ಟಪಡೋರು, ದರಿದ್ರನ ಹೊತ್ಕೊಂಡಿರೋರು ಇದನ್ನು ಮಾಡಿಕೊಂಡು ನಿಮ್ಮ ಕಷ್ಟನ ಪರಿಹಾರ ಮಾಡ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಕೊನೆ ತನಕ ನೋಡಿ, ಮೊದಲೇ ನೋಡಿಬಿಟ್ಟು ಇದನ್ನು ತಳ್ಳಿಬಿಟ್ಟು ಮತ್ತು ಇದನ್ನು ಮಂತ್ರ ಇಲ್ಲ ಅಂತ ಅನ್ನೋಕ್ಕೆ ಹೋಗಬೇಡಿ. ಕೊನೆವರೆಗೂ ನೋಡಿದ್ರೇ ನಿಮಗೆ ನಿಮ್ಮ ಮಂತ್ರ ಸಿಗುತ್ತೆ, ಎಲ್ಲ ಸಿಗುತ್ತೆ. ಮಂತ್ರ ಒಳ್ಳೆ ಮಂತ್ರವಾಗಿದೆ. ಈ ಮಂತ್ರನ ಹೇಳ್ಕೊಂಡು ನೀವು ಕಾರ್ಯ ಮಾಡಿ, ಕೊನೆವರೆಗೂ ನೋಡಿ. ಮ ಸದ್ಯದಲ್ಲೇ ಕಟ್ ಮಾಡೋಕ್ಕೆ ಹೋಗಬೇಡಿ, ಮತ್ತೊಂದು ನೋಡೋಕ್ಕೆ ಹೋಗಬೇಡಿ. ಕೊನೆವರೆಗೂ ನೋಡಿದ್ರೆ ನಿಮಗೆ ಇದ್ರ ಪೂರ್ತಿ ಸಂಪೂರ್ಣ ವಿಷಯಗಳು ಅರಿವಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.